ಕರ್ನಾಟಕದ ಪರಿವರ್ತನಾ ರಾಜಕಾರಣದಲ್ಲಿ ಕರಡಿ ಸಂಗಣ್ಣನವರ ಸೇರ್ಪಣೆ ಒಂದು ಹೊಸ ಮನ್ವಂತರ ಈ ಮನ್ವಂತರಕ್ಕೆ ಸಾಕ್ಷೀಭೂತವಾಗಿ ಕಾಂಗ್ರೆಸ್ ಧ್ವಜವನ್ನು ಹಿಡಿದು ಕಾಂಗ್ರೆಸ್ ಸೇರ್ಪಡೆ ಚಂದ್ರಶೇಖರ್ ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ ಅವ್ರಿಗೂ ಸಹ ಕಾಂಗ್ರೆಸ್ ಪಕ್ಷದ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಸ್ವಾಗತವನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಸನ ಜಿಲ್ಲೆಯ ಮುಖಂಡರು ಮತ್ತು ಸಿದ್ದಪ್ಪ ಕಳ್ಳನವರು ಸಂಗಣ ಕಳ್ಳ ಮತ್ತಪ್ಪ ಪುತ್ರರು ಅವ್ರಿಗೂ ಸಹ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಧ್ವಜವನ್ನು ನೀಡೋದ್ರ ಮೂಲಕ ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಮನ್ಯ ಡಿ ಕೆ ಶಿವಕುಮಾರ್ ಅವರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳೇ ಮಾಜಿ ಶಾಸಕರುಗಳೇ ಮಾಜಿ ಶಾಸಕರುಗಳೇ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ ತಾಯಂದಿರ ಎಲ್ಲ ಯುವಕ ಮಿತ್ರರು ಹಾಗೂ ಮಾಧ್ಯಮದ ಗೆಳೆಯರು ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಮೊದಲಿಗೆ ಕನ್ನಡಿ ಸಂಗಣ್ಣ ಹಾಲಿ ಲೋಕಸಭಾ ಸದಸ್ಯರು ಅವರು ಅವರ ಎಲ್ಲ ಮುಖಂಡಗಳ ಜೊತೆ ಇಕ್ಬಾಲಕರ ಜೊತೆ ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ ಸಂಗಣ ನನಗೆ ಏನಲ್ಲ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಜೊತೆಗೆ ಅವರು ಬೇರೆ ಪಕ್ಷದಲ್ಲಿದ್ರು ಕೂಡ ಸ್ನೇಹ ಮತ್ತು ಆತ್ಮೀಯತೆ ಮುಂದುವರೆದಿತ್ತು ನಾನು ಯಾವಾಗ ಸಿಕ್ಕಿದ್ರು ಕೂಡ ಕರಡಿ ಸಂಗಣ ನನಗೆ ಬಹಳ ಗೌರವದಿಂದ ಮಾತಾಡ್ತಾ ಇದ್ರು ನಾನು ಕೂಡ ಅಷ್ಟೇ ಗೌರವದಿಂದ ಅವ್ರನ್ನ ಮಾತಾಡಿಸ್ತಿದ್ದೆ ಮತ್ತೆ ಅನೇಕ ಸಭೆ ಸಮಾರಂಭಗಳಲ್ಲಿ ನಾವು ಅವರು ಕೂಡ ಒಟ್ಟಿಗೆ ಸೇರಿದ್ದೀವಿ ಅಲ್ಲಿ ರಾಜಕೀಯ ಪಕ್ಷಗಳು ಅವರವರ ನಿಲುವುಗಳನ್ನು ಮಾತ್ರ ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಅವರು ಬಿಜೆಪಿ ಬಿಜೆಪಿ ವಿಚಾರಗಳನ್ನು ಮಾತ್ರ ಹೇಳ್ತಾ ಇದ್ರು ಆಮೇಲೆ ನಾನು ಮುಖ್ಯಮಂತ್ರಿಯಾಗಿ ಅನೇಕ ಸಾರಿ ಅವ್ರ ಜೊತೆಯಲ್ಲಿ ವೇದಿಕೆ ಹಂಚ್ಕೊಂಡಾದ್ರು ಕೂಡ ನಾನು ನಮ್ಮ ಸರ್ಕಾರದ ನಿಲುವುಗಳನ್ನು ಸಾಧನೆಗಳನ್ನು ಹೇಳಿದಾಗ ಅವರು ಕೂಡ ಯಾವುದು ಸತ್ಯ ಇದೆ ಅದನ್ನು ಒಪ್ಕೊಳ್ತಕ್ಕಂಥ ದೊಡ್ಡತನವನ್ನು ಪ್ರದರ್ಶನ ಮಾಡ್ತಾ ಈಗ ಅವರು ಇಲ್ಲಿವರೆಗೆ ಎಂ ಪಿ ಆಗಿದ್ದು ಎಮ್ ಎಲ್ ಎ ಆಗಿದ್ದವು ಆಮೇಲೆ ತಾರ ಪ್ರಮುಖ ಸದಸ್ಯರಾಗಿದ್ರು ಡಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು ಎನ್ ಪಿ ಮೆಂಬರ್ ಕೂಡ ಆಗಿದ್ದರು ಕೆಳ ಹಂತದಿಂದ ಮತ್ತೆ ಇಡೀ ಕ್ಷೇತ್ರದಲ್ಲಿ ಒಳ್ಳೆ ಹೆಸರನ್ನ ಹೊಂದಿದ್ದಂಥವ್ರು ಜನಾನುರಾಗಿ ಆಗಿದ್ದವರು ಜನಪ್ರವಾದಂತ ಕಾಡಜಿ ಹಿಟ್ಕೊಂಡಿದ್ದಂಥವರು ಅವರು ಇವತ್ತು ಐ ಡೋಂಟ್ ನೋ ಯಾಕೆ ಬಿಜೆಪಿಯವರವರಿಗೆ ಟಿಕೆಟ್ ತರಿಸಿದ್ರು ಅಂತ ನನಗೆ ಇವತ್ತಿನ ಅರ್ಥ ಆಗಿಲ್ಲ ಯುವ ಅರ್ಥ ಆಗಿಲ್ಲ ಯಾಕಂತಂದ್ರೆ ಎಡ್ ಪಿ ಮೆಂಬರ್ ಆಗಿದ್ದಾಗ ಒಳ್ಳೆ ಹೆಸರು ತಗೊಂಡಿದ್ರು ಅಲ್ಲ ಇದು ಲೋಕಸಭಾ ಸದಸ್ಯರಾಗಿದ್ದಾಗ ಒಳ್ಳೆ ಹೆಸರು ಕೂಡ ಮಾಡಿದ್ರು ಒಳ್ಳೆ ಕೆಲಸನೂ ಕೂಡ ಮಾಡ್ತಾ ಇದ್ರು ಜನಸಂಪರ್ಕರು ಮತ್ತೆಲ್ಲಿ ಬಿಜೆಪಿಯವರು ಇವರಿಗೆ ಟಿಕೆಟ್ ಅನ್ನು ತರಿಸಿದ್ದಾರೆ ಒಂದಂತೂ ನಿಜ ಯಡಿಯೂರಪ್ಪನವರು ಅವ್ರ ಮಗನ ಮುಖ್ಯಮಂತ್ರಿ ಮಾಡಬೇಕು ಅದಕ್ಕೆ ಅಲ್ಲಿ ಬಿಜೆಪಿನಲ್ಲಿ ಎರಡು ಪ್ರಬಲವಾದಂತ ಗುಂಪುಗಳಿದ್ದಾರೆ ಒಂದು ಯಡಿಯೂರಪ್ಪ ಗುಂಪು ಇದೊಂದು ಸಂತೋಷ ಗುಂಪು ಯಾರು ವಿಜೇಂದರಿಗೆ ಒಪ್ಪುಗಳೆಲ್ಲ ಅವ್ರೆಲ್ಲರಿಗೂ ಟಿಕೆಟ್ ಸರ್ ಇದು ಒಂದು ಕಾರಣ ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ ಅವ್ರಿಗೆ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇಲ್ಲ ಕರ್ನಾಟಕದಲ್ಲಿ ಹೋದ್ಸಾರಿ ಇಪ್ಪತ್ತೈದು ಸ್ಥಾನಗಳ ಗೆದ್ದುಬಿಟ್ಟಿದ್ರು ಎಲ್ಲಿಗೆ ಸಾಧ್ಯ ಆಗಲ್ಲ ಅಂತೇಳಿ ಈ ಸಾರಿ ಅನಿಸಿರೋದ್ರಿಂದ ಅನೇಕ ಲೋಕಸಭಾ ಸ್ಥಾನಗಳನ್ನ ಬದಲಾಯಿಸಿದ್ದಾರೆ ಎರಡನೇದು ಮತ್ತೆ ಆಂಟಿ ಇನ್ಕಂಬೆನ್ಸಿ ಇದೆ ಅವ್ರ ಮೇಲೆ ಬಹಳ ಆಂಟಿ ಇನ್ಕಂಬೆನ್ಸಿ ಇದೆ ಸೊ ಆಂಟಿ ಇನ್ಕಂಬೆನ್ಸಿ ಇರೋದ್ರಿಂದ ಅವರು ನನ್ನ ಪ್ರಕಾರ ಕಾಂಗ್ರೆಸ್ ಪಕ್ಷ ಈ ಸಾರಿ ಹೆಚ್ಚು ಸ್ಥಾನಗಳನ್ನ ಗೆಲ್ತದೆ ಈಗಾಗಲೇ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಇಪ್ಪತ್ತಕ್ಕಿಂತ ಹೆಚ್ಚು ಗೆದ್ದೆ ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಯಾಕಂದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ನಮ್ಮ ಐದು ಗ್ಯಾರಂಟಿಗಳ ಅಲೆ ಇದೆ ಐದು ಗ್ಯಾರಂಟಿಗಳ ಅಲೆ ಇದೆ ಜನರಿಗೆ ಕಾಂಗ್ರೆಸ್ ಬಗ್ಗೆ ವಿಶ್ವಾಸ ಬಂದಿದೆ ನಂಬಿಕೆ ಬಂದಿದೆ ಕಾಂಗ್ರೆಸ್ನವರು ನುಡಿದಂತೆ ನಡೀತಾರೆ ಪಟ್ಟ ಮಾತನ್ನ ಈಡೇರಿಸ್ತಾರೆ ಯಾವತ್ತೂ ಕೂಡ ಸುಳ್ಳು ಹೇಳಲ್ಲ ಇವತ್ತು ಆಕ್ಚುಯಲಿ ಇಡೀ ದೇಶದಲ್ಲಿ ನಡೀತಾ ಇರತಕ್ಕಂಥದ್ದು ಒಂದ್ ಕಡೆ ಸುಳ್ಳು ಇನ್ನೊಂದು ಕಡೆ ಸತ್ಯ ಬಿಜೆಪಿಯವರು ಅಂದ್ರೆ ಸುಳ್ಳು ಅಂತ ನರೇಂದ್ರ ಮೋದಿ ಆದಿಯಾಗಿ ಎಲ್ಲರೂ ಸುಳ್ಳು ಹೇಳ್ತಾರೆ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನೇನು ಹೇಳಿದ್ರು ಅವ್ಯಾವಳಿರಿಸಲಿಲ್ಲ ಹದಿನೈದು ಲಕ್ಷ ತಂದು ಕೊಡ್ತೀವಿ ಅಂದ್ರೂ ತಂದು ಕೊಡ್ಲಿಲ್ಲ ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂದ್ರೂ ಮಾಡ್ಲಿಲ್ಲ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು ಮಾಡಲಿಲ್ಲ ಒಳ್ಳೆ ದಿನ ಬರ್ತದೆ ಅಂತಂದ್ರೂ ಬರ್ಲಿಲ್ಲ ಬೆಲೆ ಏರಿಕೆ ಅಂತ ಗಗನ ಕೊಡ್ತು ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲಿಕ್ಕೆ ಹೋಗ್ಲಿಲ್ಲ ಹೀಗೆ ನರೇಂದ್ರ ಮೋದಿಯವರು ಯಾವತ್ತೂ ಕೂಡ ಜನರ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡಿ ಅವರಿಗೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಇವತ್ತವರಿಗೆ ಎಲ್ಲೂ ಕೂಡ ಮಾತಾಡಿಲ್ಲ ಧಾರ್ಮಿಕವಾದಂತ ವಿಚಾರಗಳು ಭಾವನಾತ್ಮಕವಾದ ವಿಚಾರಗಳನ್ನ ಜಾಸ್ತಿ ಹೇಳಿ ಹೇಳಿ ಜನರಲ್ಲಿ ಪುಸ್ತಕ ಅಂತ ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದಾರೆ ಆದರೆ ಈ ಬಾರಿ ಅವರಿಗೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಅವರು ಯಾಕಂತಂದ್ರೆ ಈ ಸ್ಟ್ರಾಟಜಿಕ್ ಆಗಿ ನಾನು ಕೇಳ್ತೀವಿ ನಾನು ಕೇಳ್ತೀವಿ ನಾನು ಅವ್ರು ಕೇಳ್ತೀವಿ ಅಂತ ಹೇಳೋದು ಅವರು ಇನ್ನೂರು ಇನ್ನೂರು ಇಪ್ಪತ್ತು ಸೀಟ್ಗಳು ಗೆದ್ರೆ ಅದೇ ಜಾಸ್ತಿ ಎನ್ ಡಿ ಈ ಸಾರಿ ಅವರು ಸರ್ವೆ ಮಾಡಿಸಿದ್ದಾರೆ ಅವ್ರ ಸರ್ವೆನಲ್ಲಿ ಅರೌಂಡ್ ಟೂ ಹಂಡ್ರೆಡ್ ಗೆಲ್ತೀವಿ ಅಂತಕ್ಕಂಥದ್ದು ವರದಿ ಇರ್ತಕ್ಕಂಥದ್ದು ಈ ವರದಿ ಇರೋದ್ರಿಂದ ಜನಗಳಿಗೆ ದಾರಿ ತಪ್ಪಿಸ್ಲಿಕ್ಕೋಸ್ಕರವಾಗಿ ಅವರು ನಾನು ಅವ್ರು ಗೆಲ್ತೀವಿ ನಾನು ಗೆಲ್ತೀವಿ ಗೆಲ್ತೀವಿ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಈ ಸಾರಿ ನನಗೆ ಇನ್ಫಾರ್ಮೇಶನ್ನು ಇನ್ಫಾರ್ಮೇಶನ್ ಬಹಳ ಸ್ಪಷ್ಟವಾಗಿ ಯಾವ ಕಾಲಕ್ಕೂ ಕೂಡ ಎ ಅಧಿಕಾರಕ್ಕೆ ಬರಲ್ಲ ನರೇಂದ್ರ ಮೋದಿ ಅವರು ಮತ್ತೆ ಆಗಲ್ಲ ಇದು ಸತ್ಯ ಬಿಕಾಸ್ ದೇಶ ಅಂಡರ್ ಕರೆಂಟ್ ಇದೆ ಎಂಟೈಲ್ ಕಂಟ್ರಿ ಇಂಡಿಯಾ ಪರವಾದಂತ ಅಂಡರ್ ಕರೆಂಟ್ ಇದೆ ಸೊ ಹಾಗಾಗಿ ಜನರು ಇವತ್ತು ಬದಲಾವಣೆಯನ್ನು ಬಯಸಿದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನಾನು ಈಗ ಅನೇಕ ಕ್ಷೇತ್ರಗಳಲ್ಲಿ ನಾನು ಡಿ ಕೆ ಶಿವಕುಮಾರ್ ಪ್ರವಾಸ ಮಾಡಿದ್ದೀವಿ ಎಲ್ಲ ಕಡೆ ಜನರು ಉತ್ಸಾಹದಿಂದ ಸಭೆಯಲ್ಲಿ ಭಾಗವಹಿಸ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಈ ಸಾರಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ತೀವಿ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಬಹಿರಂಗವಾಗಿ ಹೇಳ್ತಾರೆ ಸಾಮಾನ್ಯವಾಗಿ ಈ ಕ್ಯಾಪ್ಟಿವ್ ಆಡಿಯನ್ಸ್ ಇದ್ರೆ ಏನಾಗ್ತದೆ ಸುಮ್ಮನೆ ಕೂತಿರ್ತಾರೆ ಈ ಆಡಿಯನ್ಸ್ ಇದೆಯಲ್ಲ ಕೊನೆಯವರೆಗೂ ಕೂತಿರ್ತಾರೆ ಮತ್ತೆ ಉತ್ಸಾಹದಿಂದ ಕೂತಿರ್ತಾರೆ ನಾವು ಮಾತನಾಡುವಾಗ ಬಹಳ ಗಂಭೀರವಾಗಿ ಕೇಳಿ ರಿಯಾಕ್ಟ್ ಮಾಡತಕ್ಕಂಥದ್ದನ್ನು ಕೂಡ ಮಾಡ್ತಾರೆ ಅದರಿಂದ ಈ ಸಾರಿ ನಾವು ಐದು ಗ್ಯಾರಂಟಿಗಳೇನು ಘೋಷಣೆ ಮಾಡಿದ್ರು ಅವನ್ನ ಜಾರಿ ಮಾಡಿದ್ದೀವಿ ಹಿಂದೆನೂ ಕೂಡ ಮಾಡಿದ್ದರು ಹಿಂದೆ ಎರಡ್ ಸಾವಿರದ ಹದಿನೂರಿಂದ ಹದಿನೆಂಟು ಇರುವಾಗಲೂ ಕೂಡ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಈಗ ಮತ್ತೆ ಐದು ಗ್ಯಾರಂಟಿಗಳ ಜೊತೆಗೆ ಎಂಬತ್ತೆರಡು ಭರವಸೆಗಳನ್ನ ಈಡೇರಿಸಿದ್ದೀವಿ ಮ್ಯಾನಿಫೆಸ್ಟೋನ ಭಾರತೀಯ ಜನತಾ ಪಕ್ಷದವರು ಇದ್ದಾರಲ್ಲ ಅವರು ಯಾವತ್ತೂ ಕೂಡ ನುಡಿದಂತೆ ನಡೆದಿಲ್ಲ ನುಡಿದಂತೆ ನಡೆದಿಲ್ಲ ಬರೀ ಸುಳ್ಳು ಹೇಳ್ಕೊಂಡು ಜನರನ್ನ ದಾರಿ ತಪ್ಪಿಸಿ ಓಟ್ ತಗೊಂಡು ಭಾವನಾತ್ಮಕವಾದ ವಿಚಾರಗಳನ್ನ ಹೇಳಿ ಜನರ ಮನಸ್ಸನ್ನ ಕೆರಳಿಸಿ ಇವತ್ತು ಇದನ್ನ ಬಿಜೆಪಿಯವರು ಅಧಿಕಾರಿ ಮಾಂತ್ಯವಿಂದ ಬಂದಿದ್ದಾರೆ ಅದು ಎಲ್ಲಾ ಕಾಲದಲ್ಲೂ ಪ್ಲಸ್ ನಡೆಯಲ್ಲ ಮತ್ತೆ ಹತ್ತು ವರ್ಷ ನರೇಂದ್ರ ಮೋದಿ ಅವರಾಯ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ನಾವು ಹತ್ತು ತಿಂಗಳೊಳಗಡೆ ಎಲ್ಲ ಭರವಸೆಗಳನ್ನ ಈಡೇರಿಸ್ತಾರೆ ಆದ್ರೆ ನರೇಂದ್ರ ಮೋದಿ ಅವರು ಹತ್ತು ವರ್ಷಗಳಾದರೂ ಕೂಡ ಅವ್ರು ಹೇಳದಂತ ಭರವಸೆಗಳನ್ನ ಈಡೇರಿಸ್ತಾರೆ ಬಿಜೆಪಿ ಅಂಡ್ ಕಾಂಗ್ರೆಸ್ ಜನಗಳು ಗೊತ್ತಾಗಿದೆ ಯಾಕಂತಂದ್ರೆ ನಾವು ಐದು ಗ್ಯಾರಂಟಿಗಳು ಫಲ ಜನಗಳಿಗೆ ತಲುಪಿದೆ ಅವ್ರ ಏನ್ ಫಲ ತಲುಪಿದೆಯವ್ರದ್ದು ಬಿಜೆಪಿಯವ್ರದು ತಲುಪಿಲ್ಲ ಅದರಿಂದ ಜನ ಈ ಸಾರಿ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿತಾರೆ ಅಂತ ಹೇಳ್ತಾ ಕರ್ನಾಟಕದಲ್ಲಿ ನಾವು ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನನಗೆ ಬಂದಿದೆ ನಮ್ಗೆಲ್ಲ ವರದಿಗಳು ಕೂಡ ನಮ್ಗೆ ಆಂತರಿಕ ವರದಿಗಳು ಬಂದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಈ ಸಾರಿ ಇಪ್ಪತ್ತು ಸ್ಥಾನಗಳನ್ನ ಗೆಲ್ತದೆ ಅಂತಕ್ಕಂಥ ಭರವಸೆ ನಾವು ಬಂದಿದೆ ಕೊಪ್ಪಳದಿ ಕನ್ನಡಿ ಸಂಗಣ್ಣ ಕನ್ನಡಿ ಸಂಗಣ ಬಂದ ಮೇಲೆ ಇನ್ನಷ್ಟು ಶಕ್ತಿ ನಾವು ಬಂದಿದೆ ಕನ್ನಡಿ ಸಂಗಣ್ಣನಿಗೆ ಮಾಳಿಗೆಗೆ ಆಮೇಲೆ ಇವರೆಲ್ಲರೂ ಕೂಡ ಮತ್ತೆ ಕರಡಿ ಸೇರ್ಕೊಂಡಂತ ಎಲ್ಲರೂ ಕೂಡ ನಾನು ಆರ್ಥಿಕವಾಗಿ ಸ್ವಾಗತ ಬಯಸ್ತೇನೆ ಮತ್ತೆ ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸ್ವಾಗತ ಬಯಸ್ತೇನೆ ಕಾಂಗ್ರೆಸ್ಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಸೇರ್ಪಡೆ ಮಾಡ್ಕೊಂಡಿದ್ದಾರೆ ಅವರ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಯಾರ್ಯಾರು ಕಾಂಗ್ರೆಸ್ ಒಪ್ಕೊಂಡು ಬಂದಿದ್ದಾರೆ ಕಾಂಗ್ರೆಸ್ಗೆ ಅವರೆಲ್ಲರನ್ನೂ ರಕ್ಷಣೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಕೂಡ ಗೌರವಿಕವಾಗಿ ಗೌರವ ಕೆಲಸ ಮಾಡ್ತಾರೆ ಅವ್ರ ಹಿಂಬಾಲಕರಿಗೂ ಕೂಡ ಎಲ್ಲ ಅವ್ರ ಇಬ್ಬಾಲಕರಿಗೂ ಕೂಡ ಪಕ್ಷಕ್ಕೆ ಸ್ವಾಗತ ಮಾಡುತ್ತೇನೆ ಇವತ್ತು ನವಮಿ ಇಡೀ ದೇಶದಲ್ಲಿ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಇವೆಲ್ಲರಿಗೂ ಕೂಡ ಇಡೀ ರಾಜ್ಯದ ಜನತೆಗೆ ಶ್ರೀರಾಮನವಮಿಯ ಜಯಂತಿಯ ಶುಭಾಶಯಗಳನ್ನು ಕೋರಲಿಕ್ಕೆ ಟಿವಿ ಮೈಸೂರು